ಎಷ್ಟೊತ್ತಿಗೆ ಬರಕ್ ಹೇಳಿದ್ದು, ಎಷ್ಟೊತ್ತಿಗೆ ಬರ್ತಿದ್ದೀರಾ? ಇಬ್ರಿಗೂ ಟೈಮ್ ಸೆನ್ಸ್ ಇಲ್ಲ.
ಅಮ್ಮ ಹೇಳಿದ್ರು ಹೊರಗಡೆ ಹೋಗೋ ಮೊದಲು ಗುಡ್ಸಿ ಒರೆಸಿ ಪಾತ್ರೆ ತೊಳೆದು ಹೋಗು ಅಂತ.
ಏನು ನೀನು ಹುಡುಗಿರ್ ಥರ ಕೆಲಸ ಮಾಡ್ಕೊಂಡು ಟೈಮ್ ವೇಸ್ಟ್ ಮಾಡ್ತಿರ್ತೀಯಾ? ನನ್ನ ನೋಡು, ಒಂದ್ ಮನೆ ಕೆಲ್ಸನೂ ಮಾಡಲ್ಲ, ಎಲ್ಲ ಹೆಣ್ಮಕ್ಳ ಕೈಲೇ ಮಾಡಿಸ್ತೀನಿ.
ಯಾಕೆ ಮನೆ ಕೆಲಸ ಮಾಡಿದ್ರೆ ಕೈ ಸೋದೋಗುತ್ತಾ? ತಿನ್ನಕ್ಕಾಗತ್ತೆ, ಮನೆ ಕೆಲಸ ಮಾಡಕ್ಕಾಗಲ್ವಾ? ಯಾಕೆ ಹೆಣ್ಮಕ್ಳೇ ಮಾಡ್ಬೇಕು? ನಮ್ಮ ಮನೆಗ್ ಬಂದ್ ನೋಡು, ಹೆಣ್ಮಕ್ಳು ಒಂದೇ ಒಂದ್ ಕೆಲಸ ಮಾಡಲ್ಲ, ನಿನ್ನಂತ ಗಂಡ್ ಮಕ್ಳೇ ಮಾಡೋದು.
ಮನೆ ಕೆಲಸ ಅಂದ್ರೆ ದೇವ್ರ ಕೆಲಸ. ಅಮ್ಮಂಗೂ ಹುಷಾರಿರ್ಲಿಲ್ಲ, ಅದಕ್ಕೆ ಮಾಡ್ಬಂದೆ. ಅಮ್ಮ ಅಂದ್ರು ಈಗಿಂದಾನೆ ಎಲ್ಲ ಕೆಲಸ ಕಲ್ತ್ಕೊಂಡ್ರೆ ಮುಂದೆ ಹೆಲ್ಪ್ ಆಗುತ್ತೆ, ಅವ್ರ ಇವ್ರ ಕೈ ಕಾಲು ಹಿಡಿಯೋ ಪ್ರಮೇಯನ ಬರಲ್ಲ ಅಂತ.
ಅವ್ರು ಹೇಳಿದ್ರು ನೀನ್ ಮಾಡ್ದೆ, ನಾನ್ ಜಪ್ಪಯ್ಯ ಅಂದ್ರೂ ಮಾಡಲ್ಲ. ನೀನೇನಂದೆ, ಗಂಡ್ಮಕ್ಳೇ ಕೆಲಸ ಮಾಡ್ತಾರೆ ಅಂತನಾ? ಅವ್ರಿಗೆ ಭಯ, ಬುದ್ಧಿ ಇಲ್ಲ, ನಿಮ್ಗಳಿಗೆ ಹೆದರ್ಕೋತಾರೆ. ಅನಾದಿ ಕಾಲದಿಂದಾನು ಹೆಣ್ಮಕ್ಳೇ ಮನೆ ಕೆಲಸ ಮಾಡ್ಕೊಂಡ್ ಬಂದಿರೋದು.
ಯಾವ ಗ್ರಂಥದಲ್ಲಿ ಆಗಂತ ಬರ್ದಿದೆ ಅಪ್ಪ? ತೋರ್ಸು. ನಿನ್ನಂತ ಮೆಂಟಾಲಿಟಿ ಇರೋರು ಇದನ್ನೆಲ್ಲ ಮಾಡ್ಕೊ ಬಂದಿರೋದು. ಈಗ ಯಾಕೆ ಇದೆಲ್ಲ ಚರ್ಚೆ? ನಾನು ನಿಮ್ಮನ್ನ ಎಷ್ಟೊತ್ತಿಗೆ ಬರಕ್ ಕೇಳಿದ್ದು, ನೀವ್ ಎಷ್ಟೊತ್ತಿಗೆ ಬಂದಿದ್ದೀರಾ ಅದನ್ನ ಹೇಳಿ ಫಸ್ಟ್. ಇವತ್ತೆಲ್ಲೂ ಹೋಗೋದ್ ಬೇಡ, ಕ್ಯಾನ್ಸಲ್.
ನಿತ್ಕೋ ಪ್ಲೀಸ್ ಪ್ಲೀಸ್ ಮಂದಾರ, ಮಂದಾರ ಪ್ಲೀಸ್, ಹಾಗ ಅನ್ಬೇಡ. ನಮ್ಗೆ ಡ್ಯಾನ್ಸ್ ಅಂದ್ರೆ ತುಂಬಾ ಇಷ್ಟ, ಆದ್ರೆ ಅವ್ರು ಹೇಳ್ದಷ್ಟು ದುಡ್ಡು ಕಟ್ ಬರಕ್ ಆಗಲ್ಲ. ಪ್ಲೀಸ್ ಮಂದಾರ, ಕಡಿಮೆ ಮಾಡ್ಸು.
ಹೌದೌದು, ಸ್ವಲ್ಪ ಲೇಟ್ ಆಯ್ತು, ಸಾರಿ ಕಣೆ. ನೀನ್ ಹೇಳ್ದಷ್ಟು ದುಡ್ಡು ತಂದಿದ್ದೀನಿ. ಏನಂದೆ, ಪ್ಯಾಕೇಜಿಗೆ 5,000ಕ್ಕೆ 10 ಡ್ಯಾನ್ಸಾ? 3,500ಕ್ಕೆ ಮಾಡ್ಸಕ್ಕೆ ಹೇಳೆ, ಪ್ಲೀಸ್ ಪ್ಲೀಸ್.
ನೋಡ್ತೀನಿ ಕಣ್ರೋ ಕಮ್ಮಿ ಮಾಡ್ತಾರ ಅಂತ. ಆದ್ರೆ ನೀವೆಲ್ಲ ಹೀಗೆ ಟೈಮ್ ಸೆನ್ಸ್ ಇಲ್ದಿರ ಬರ್ಬಾರ್ದು. ನಾಳೆ ಬೆಳಗ್ಗೆ 10 ಗಂಟೆಗೆ with shoe, track pant, T shirt ಜೊತೆ ಅಲ್ಲಿರ್ಬೇಕು.
ಇವಳ್ದೊಂದು ಗೋಳು, ದುಡ್ಡೇನು ಇವ್ರ ಅಪ್ಪ ಕೊಡ್ತಾನ, ನಾವು ಯಾವ ಬ್ರ್ಯಾಂಡ್ ಬೇಕಾದರೂ ಹಾಕೋತೀವಿ. ಈಗಲೇ ಚರ್ಚೆ ಮಾಡೋದು ಬೇಡ, ಮೊದಲು ಅಡ್ಮಿಷನ್ ಆಗಲಿ.
ಓಕೆನಾ?
ಓಕೆನೇ? ಏನೋ ಫುಲ್ಲು ಓಕೆ. ನಾನು ಸಂಜೆ ಶೂಸ್ ತರಕ್ ಹೋಗ್ತೀನಿ.
ಬ್ರ್ಯಾಂಡ್ ಬೇಕಂತ
ಏನಿಲ್ಲ, ಲೋಕಲೇ ತಗೊಂತೀನಿ, ಮುಂದಕ್ಕೆ ನೋಡೋಣ.
ಹಲೋ, ಮುಂದಕ್ಕೂ ಇಲ್ಲ ಹಿಂದಕ್ಕೂ ಇಲ್ಲ. ಲೋಕಲ್ ಶೂ ಹಾಕೊಂಡ್ರೆ ಕಾಲ್ ನೋವು ಬರುತ್ತೆ. ನಮ್ ಸರ್ ಎಲ್ಲ ಅದಕ್ಕೆ ಒಪ್ಪಲ್ಲ. ಆಮೇಲೆ ನೀವು ಕಂಪ್ಲೇಂಟ್ ಮಾಡ್ತೀರಲ್ಲ ಡಾನ್ಸ್ ಮಾಡಿದ್ರೆ ಕಾಲ್ ನೋವು ಬರುತ್ತೆ ಅಂತ. ಅದಕ್ಕೆ ಒಳ್ಳೆ ಬ್ರ್ಯಾಂಡೇ ತಗೊಳ್ಳಿ, ಸರ್ ಹತ್ರ ಸುಮ್ಮನೆ ಬೈಸ್ಕೋಬೇಡಿ. ಹಲೋ, ಏನ್ ಮನ್ಸಲ್ಲಿ ಒಬ್ನೊಬ್ನೇ ಮಾತಾಡ್ಕೋತಿದ್ಯಾ? ಇದೆಲ್ಲ ನಮ್ ಸರ್ ಹತ್ರ ನಡೆಯಲ್ಲ. ನೀನೇನೇ ಮಾತಾಡಿದ್ರು ನಮ್ ಸರ್ ಗೊತ್ತಾಗುತ್ತೆ. ಈಗ ಹೇಳ್ತೀನಿ ಕೇಳಿಸ್ಕೊಳ್ಳಿ. ನನ್ ಕಮಿಷನ್ ನೀನು 250, ನೀನು 250 ಕೊಟ್ರೆ ಮಾತ್ರ ಕಮ್ಮಿ ಮಾಡಿಸ್ತೀನಿ.
ರಾಮಮ್ಮ!
ಟರ್ನ್ ಹಾಕೋದು ಇವಾಗ. ಆಕ್ಷನ್.
ಎಷ್ಟೊತ್ತಿಗೆ ಬರಕ್ ಹೇಳಿದ್ದು? ಎಷ್ಟೊತ್ತಿಗೆ ಬರ್ತಿದ್ದೀರಾ?
ಬರೋದು ಅಂದ್ರೆ ಮುಂದೆ ಬರಬಾರ್ದು, ಅದೇ ಪೊಸಿಷನ್ ಅಲ್ಲಿ ಟರ್ನ್ ಆಗಬೇಕು. ಯಾವ ಪೊಸಿಷನ್ ಅಲ್ಲಿ ಇರ್ತೀಯೋ ಅಲ್ಲಿಂದನೇ ಟರ್ನ್ ಆಗಬೇಕು ನೀನು. ರೆಡಿ, ಆಕ್ಷನ್. ಮಾತಾಡ್ತಾರ ಮನೇಲಿ ಏನು ಮಾತಾಡ್ತೀಯ ಅದೇ ಹೇಳು, ಗೊತ್ತಾ?
ಏನು ಏನೋ ನೀನು
ಹಂಗೆ ತಿರುಗ್ಬೇಡ ನೀನು, ಟರ್ನ್ ಆಗು ಆ ಕಡೆ. ಈಗ ಹಂಗೆ ಜಸ್ಟ್ ಟರ್ನ್ ಆಗಿ ನಂಗೆ.
ಏನೋ ನೀನು ಹುಡುಗಿರ್ ಥರ ಕೆಲಸ ಮಾಡ್ಕೊಂಡ್ ಮನೆ ಕೆಲಸ, ಏನೋ ನೀನು ಹುಡುಗಿರ್ ಥರ ಮನೆ ಕೆಲಸ ಮಾಡ್ತಿರ್ತೀಯಾ?
ಎಲ್ಲ ಮಾಡ್ತಿರ್ತೀಯಲ್ಲ, ಮಾಡ್ಕೊಂಡು ಟೈಮ್ ವೇಸ್ಟ್ ಮಾಡ್ತಿದ್ಯಾ?
ನನ್ನನ್ನು ನೋಡು. ಏನೋ ನೀನು ಹುಡುಗಿರ್ ಥರ ಮನೆ ಕೆಲಸ ಮಾಡ್ಕೊಂಡು ಟೈಮ್ ವೇಸ್ಟ್ ಮಾಡ್ತಿದ್ಯಾ?
ನನ್ನನ್ನು ನೋಡು, ನೀನು ರಿಯಾಕ್ಷನ್ ತೋರಿಸ್ತಿದ್ದೀನಿ. ಹಾಂ,
ನನ್ನನ್ನು ನೋಡು, ಒಂದ್ ಮನೆ ಕೆಲಸನೂ ಮಾಡಲ್ಲ, ಎಲ್ಲ ಹೆಣ್ಮಕ್ಳ ಕೈಲೇ ಮಾಡಿಸ್ತೀನಿ.
ಇಷ್ಟೇ, ಜಾಸ್ತಿ ರಿಯಾಕ್ಷನ್ ಬೇಡ ಅಂತ. ನನ್ನನ್ನು ಎಲ್ಲ.
ಯಾಕೆ ಮಾಡ್ಬೇಕು?
ಹ್ಞೂ ಸರ್, ಅಷ್ಟೇ.
ಕೆಲಸ ಮಾಡಿದ್ರೆ ನಿನ್ ಕೈ ಸೋದೋಗುತ್ತೆ.
ನಿನ್ನ ಮಾತಲ್ಲಿ ಫೀಲಿಂಗ್ಸ್ ಬೇಕು. ನೀನು ಹೆಂಗೆ ಮಾತಾಡ್ತೀಯ ಗೊತ್ತಾ? ನಮ್ಮ ಮನೆಗೆ ಬಂದು ನೋಡು, ಈ ಥರ ಡೈರೆಕ್ಟ್ ಮಾತಾಡಬೇಡ, ಸ್ವಲ್ಪ ಫೀಲ್ ಇರಬೇಕು. ನಮ್ಮ ಮನೆಗೆ ಬಂದು ನೋಡು, ಕಣ್ಣಲ್ಲಿ ಹೇಳು, ನಮ್ಮ ಮನೆಗೆ ಬಂದು ನೋಡು.
ನಮ್ ಮನೆಗ್ ಬಂದ್ ನೋಡು,
ಹೆಣ್ಮಕ್ಳು ಒಂದೇ ಒಂದು ಕೆಲಸ ಮಾಡಲ್ಲ,
ಹೆಣ್ಮಕ್ಳು ಒಂದೇ ಒಂದ್ ಕೆಲ್ಸ ಮಾಡಲ್ಲ,
ಎಲ್ಲ ನಿನ್ನಂತ ಗಂಡ್ಮಕ್ಳೇ ಮಾಡ್ತಿರೋದು.
ಎಲ್ಲ ನಿನ್ನಂತ ಗಂಡ್ಮಕ್ಳೇ ಮಾಡ್ತಿರೋದು.
ಹಾಂ ಹೇಳು, ನಮ್ಮ ಮನೇಲಿ ಬಂದು ನೋಡು.
ನಮ್ ಮನೆಗ್ ಬಂದ್ ನೋಡು, ಹೆಣ್ಮಕ್ಳು ಒಂದೇ ಒಂದ್ ಕೆಲ್ಸ ಮಾಡಲ್ಲ, ನಿನ್ನಂತ ಗಂಡ್ಮಕ್ಳೇ ಮಾಡೋದು.
ಹಾಂ, ಸ್ವಲ್ಪ ಕಣ್ಣಲ್ಲಿ ಫೀಲಿಂಗ್ಸ್, ಕಣ್ಣು. ಆಕ್ಷನ್.
ನಮ್ ಮನೆಗ್ ಬಂದ್ ನೋಡು, ಹೆಣ್ಮಕ್ಳು ಒಂದೇ
ಕಾನ್ಫಿಡೆನ್ಸ್ ಇಲ್ಲ, ಚೆನ್ನಾಗಿ ಹೇಳು, ನಮ್ಮ ಮನೆಗೆ ಬಂದು ನೋಡು, ಕಳ್ಳರ ಥರ ಮಾಡಬೇಡ. ಆಕ್ಷನ್.
ನಮ್ ಮನೆಗ್ ಬಂದ್ ನೋಡು.
ಆಕ್ಷನ್.
ಮನೆ ಕೆಲಸ ಅಂದ್ರೆ ದೇವ್ರ ಕೆಲಸ.
ಬಿಫೋರ್ ಎಲ್ಲಿತ್ತು, ಯಾರನ್ನು ನೋಡ್ತಾ ಇದ್ದೆ? ಆಯಿತು. ಆಕ್ಷನ್. ಆಕ್ಷನ್.
ಅಮ್ಮ ಅಂದ್ರು ಈಗಿಂದಾನೆ ಎಲ್ಲ ಕೆಲಸ.
ಕೆಲಸ ಕಲ್ತ್ಕೊಂಡ್ರೆ ಕಣ್ಣು ನೋಡು, ಅಲ್ಲಿ ಎಲ್ಲೆಲ್ಲೋ ನೋಡ್ಬೇಡ. ಆಕ್ಷನ್.
ಅಮ್ಮ ಅಂದ್ರು ಈಗಿಂದಾನೆ ಎಲ್ಲ ಕೆಲಸ ಕಲ್ತ್ಕೊಂಡ್ರೆ.
ಆಕ್ಷನ್.
ಅಮ್ಮ ಅಂದ್ರು ಈಗಿಂದಾನೆ ಎಲ್ಲ ಕೆಲಸ ಕಲ್ತ್ಕೊಂಡ್ರೆ.
ಆಕ್ಷನ್.
ಅಮ್ಮ ಅಂದ್ರು ಈಗಿಂದಾನೆ ಎಲ್ಲ ಕೆಲಸ ಕಲ್ತ್ಕೊಂಡ್ರೆ ಮುಂದೆ ಹೆಲ್ಪ್ ಆಗುತ್ತೆ ಅಂತ.
ಅಲ್ಲ, ಅವ್ರು ಇವ್ರ ಕಾಲು ಹಿಡಿಯೋ ಪ್ರಮೇಯನೇ ಬರಲ್ಲ ಅಂತ.
ಅವ್ರಿವ್ರ ಕಾಲ್ ಹಿಡಿಯೋ ಪ್ರಮೇಯನೇ ಬರಲ್ಲ. ಅವ್ರಿವ್ರ ಕಾಲ್ ಹಿಡಿಯೋ ಪ್ರಮೇಯನೇ ಬರಲ್ಲ ಅಂತ.
ಆಕ್ಷನ್.
ಅಮ್ಮ ಅಂದ್ರು
ಈಗಿಂದನೇ ಎಲ್ಲ ಕೆಲಸ ಕಲ್ತು.
ಈಗಿಂದಾನೆ ಎಲ್ಲ ಕೆಲಸ.
ಆಕ್ಷನ್.
ಅಮ್ಮ ಅಂದ್ರು ಈಗಿಂದಾನೆ ಎಲ್ಲ ಕೆಲಸ ಕಲ್ತ್ರೆ ಮುಂದೆ ಹೆಲ್ಪ್ ಆಗುತ್ತೆ. ಮತ್ತೆ ಅವ್ರಿವ್ರ
ಕರೆಕ್ಟ್, ಕಾಲು ಹಿಡಿಯೋ ಪ್ರಮೇಯನೇ ಬರಲ್ಲ ಅಂತ.
ಕೈ ಕಾಲ್ ಹಿಡಿಯೋ ಪ್ರಮೇಯನೇ ಬರಲ್ಲ ಅಂತ.
ಹಾಂ, ಕೈ ಕಾಲು ಬೇಡ, ಅವ್ರ ಇವ್ರ ಕಾಲು ಹಿಡಿಯೋ ಪ್ರಮೇಯನೇ ಬರಲ್ಲ ಅಂತ. ಅಮ್ಮ ಅಂದರು ಈಗಿಂದನೇ ಎಲ್ಲ ಕೆಲಸ ಕಲ್ತ್ಕೊಂಡ್ರೆ. ಆಕ್ಷನ್.
ಅಮ್ಮ ಅಂದ್ರು ಈಗಿಂದಾನೆ ಎಲ್ಲ ಕೆಲಸ ಕಲ್ತ್ಕೊಂಡ್ರೆ ಮುಂದೆ ಹೆಲ್ಪ್ ಆಗುತ್ತೆ. ಅವ್ರಿವ್ರ ಕೈ ಕಾಲ್ ಹಿಡಿಯೋ ಪ್ರಮೇಯನ ಬರಲ್ಲ ಅಂತ.
ಪ್ರಮೇಯನ ಅಂದ್ಬಿಟ್ಲ, ಪ್ರಮೇಯನೇ,
ಪ್ರಮೇಯನೇ.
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 ಪ್ರಮೇಯನೇ ಬರಲ್ಲ ಅಂತ.
ಪ್ರಮೇಯನೇ ಬರಲ್ಲ ಅಂತ.
ಹಾಂ.
ಪ್ರಮೇಯ.
ಓಕೆನಾ ಸರ್ ಇದು?
ನೀನು ನಿಮ್ಮ ಮನೇಲಿ
ಹ್ಞೂ, ನಿಮ್ಮ ಮನೇಲಿ ಬರೀ ಅದೊಂಥರ ಮನೇಲಿ ಮಾತ್ರ ಡಿಸ್ಕಷನ್ ಥರ ಇರಬೇಕು, ರಾಗ ರಾಗ ಎಲ್ಲ ಆಡಬಾರ್ದು. ಈಗ ಡಿಸ್ಕಷನ್ ಮಾತಾಡಿ. ಏನು ಹೇಳ್ದೆ ನೀನು? ಏನು ಹೇಳ್ದೆ ನೀನು? ನಿಮ್ಮ ಮನೇಲಿ ಬರೀ ಗಂಡ್ಮಕ್ಳೇ ಕೆಲಸ ಮಾಡ್ತಾರೆ ಅಂತನಾ?
ಏನ್ ಹೇಳ್ದೆ ನೀನು? ನಿಮ್ಮ ಮನೇಲಿ ಬರೀ ಗಂಡ್ಮಕ್ಳೇ ಕೆಲಸ ಮಾಡ್ತಾರೆ ಅಂತನಾ?
ಅವ್ರಿಗೆ ಭಯ, ಬುದ್ಧಿ ಇಲ್ಲ.
ಅವ್ರಿಗೆ ಭಯ, ಬುದ್ಧಿ ಇಲ್ಲ.
ನಿಮ್ಗಳಿಗೆ ಹೆದರ್ಕೊಂಡು ಮಾಡ್ತಾರೆ ಅಲ್ಲ, ನಿಮ್ಗಳಿಗೆ ಹೆದರ್ಕೊಂಡು ಮಾಡ್ತಾರೆ.
ನಿಮ್ಗಳಿಗೆ ಹೆದರ್ಕೊಂಡ್ ಮಾಡ್ತಾರೆ. ನಿಮ್ಗಳಿಗೆ ಹೆದರ್ಕೊಂಡ್ ಮಾಡ್ತಾರೆ.
ಅನಾದಿ ಕಾಲದಿಂದನೂ ಈ ಕೆಲಸ ಎಲ್ಲ ಮಾಡೋದು ಹೆಣ್ಮಕ್ಳೇ ಗೊತ್ತಾ? ಮನೆ ಕೆಲಸ ಎಲ್ಲ ಮಾಡೋದು ಹೆಣ್ಮಕ್ಳೇ ಗೊತ್ತಾ?
ಅನಾದಿ ಕಾಲದಿಂದಾನು ಮನೆ ಕೆಲಸ ಮಾಡೋದೆಲ್ಲ ಹೆಣ್ಮಕ್ಳೇ ಗೊತ್ತಾ?
ಹೆಣ್ಮಕ್ಳೇ ಗೊತ್ತಾ?
ಹೆಣ್ಮಕ್ಳೇ ಗೊತ್ತಾ?
ಸೀರಿಯಸ್ ಆಗಿ ಹೇಳಿದ್ರೆ ಸ್ವಲ್ಪ ಜೋಕ್ ಆಗಿ, ಸ್ಮೈಲ್ ಆಗಿ.
ಮ್ಯಾಮ್, ಒಂದ್ ನಿಮಿಷ.
ಆಕ್ಷನ್.
ಏನು ಮ್ಯಾಮ್? ಅಲ್ಲ, ಅವ್ರು ಹೇಳಿದ್ರು.
ನೀನು ಪುನೀತ್ ಯಾರು ನೋಡ್ತಾ ಇದ್ದೆ? ಹಾಂ, ಆಕ್ಷನ್.
ಅವ್ರು ಹೇಳಿದ್ರು, ನೀನ್ ಮಾಡ್ದೆ. ನಾನ್ ಜಪ್ಪಯ್ಯ ಅಂದ್ರೂ ಮಾಡಲ್ಲ. ನೀನೇನಂದೆ? ಗಂಡ್ ಮಕ್ಳೇ ಕೆಲ್ಸ ಮಾಡ್ತಿದ್ರಾ ಅವ್ರಿಗೆ?
ಹಾಂ, ಗಂಡು ಮಕ್ಕಳೇ.
ಇಲ್ಲಿ ಬಿತ್ತು
ರಾಂಗ್ ಆ್ಯಕ್ಟಿಂಗು. ಏನು ಗ್ರಂಥ.
ಗ್ರಂಥ.
ಆ್ಯಕ್ಷನ್.
ಏನು ಅವ್ರು ಹೇಳಿದ್ರು?
ಏನು ಬರಲ್ಲ ಪುಟ್ಟ.
ಅವ್ರು ಹೇಳಿದ್ರು.
ಆ್ಯಕ್ಷನ್.
ಅವ್ರು ಹೇಳಿದ್ರು, ನೀನ್ ಮಾಡ್ದೆ. ನಾನ್ ಜಪ್ಪಯ್ಯ ಅಂದ್ರೂ ಮಾಡಲ್ಲ. ಇನ್ನು ನೀನೇನಂದೆ? ಗಂಡ್ ಮಕ್ಳೇ ಕೆಲ್ಸ ಮಾಡ್ತಾರಾ ಅವ್ರಿಗೆ ನಮ್ಮದು.
ಆ್ಯಕ್ಷನ್.
ಅವ್ರಿಗೆ ಭಯ, ಬುದ್ಧಿ ಇಲ್ಲ.
ಅಲ್ಲ ಕಣೋ, ಅವ್ರೇನು ಹೇಳಿದ್ರು ಸರು?
ನೀನೇನಂತೆ ಅಲ್ಲಿಂದ ತಗೋ. ರೋಲಿಂಗ್.
ಆ್ಯಕ್ಷನ್.
ಈಗ ಯಾಕೆ
ಕಂಟಿನ್ಯೂ, ಕಂಟಿನ್ಯೂ.
ಈಗ ಯಾಕೆ ಇದೆಲ್ಲ?
ಹೌದೌದು, ಆ ಥರ ಹೌದು, ಹಿಂಗೆ ನಿಲ್ಬೇಕು ನೋಡಿ.
ಹೌದು.
ಅಂದ್ರೆ ಕ್ಯಾಮ್ರಾಗೆ ನೀಟ್ ಕಾಣಬೇಕು.
ಹೌದೌದು, ಏನೋ ಸ್ವಲ್ಪ ಲೇಟ್ ಆಗೋಯ್ತು, ಬೇಜಾರು ಮಾಡ್ಕೋಬೇಡ.
ಹಾಂ, ಏನೋ ಸ್ವಲ್ಪ ಲೇಟಾಗಿ ಬಂದ್ವಿ, ಬೇಜಾರು ಮಾಡ್ಕೋಬೇಡ. ಹಾಂ, ದುಡ್ಡು ತಂದಿದ್ದೀನಿ.
ದುಡ್ಡು ತಂದಿದ್ದೀನಿ.
ಎಷ್ಟಂದ್ರೆ ಪ್ಯಾಕೇಜಲ್ಲಿ ಅಂದರೆ 5,000ಕ್ಕೆ 10 ಡಾನ್ಸ್ ಅಲ್ವಾ?
ಏನಂದ್ರೆ ಪ್ಯಾಕೇಜಲ್ಲಿ
ಅಲ್ಲ, ಏನಂದೆ ನೀನು? ಪ್ಯಾಕೇಜಲ್ಲಿ 5,000ಕ್ಕೆ 10 ಡಾನ್ಸ್ ಅಲ್ವಾ? ಆ ಥರ ನೆನ್ಪು ಮಾಡ್ತಾರೆ.
ಏನೇನು ಪ್ಯಾಕೇಜಲ್ಲಿ 5,000.
ಅಲ್ಲ, ಏನಂದಿದ್ ನೀನು?
ಏನಂದಿದ್ ನೀನು? ಪ್ಯಾಕೇಜಲ್ಲಿ 5,000ಕ್ಕೆ
5,000ಕ್ಕೆ 10 ಡಾನ್ಸ್ ನೆನ್ಪು ಮಾಡ್ಕೊಂಡು ಹೇಳ್ಬೇಕು.
10.
10 ಡಾನ್ಸು. ಆಕ್ಷನ್.
ನೋಡ್ತೀನಿ
ಅಲ್ಲ, ನೋಡ್ತೀನಿ ಕಂಡ್ರೋ ಕಮ್ಮಿ ಮಾಡ್ತಾರ ಅಂತ. ಆಕ್ಷನ್.
ನೋಡ್ತೀನಿ ಕಣ್ರೋ ಕಮ್ಮಿ ಮಾಡ್ತಾರ ಅಂತ. ಆದ್ರೆ ನೀವಿ
ಆದ್ರೆ ನೀವು ಈ ಥರ ಟೈಮ್ ಸೆನ್ಸ್ ಇಲ್ಲದೆ ಬಂದ್ರೆ ನಾನು ಬೈಸ್ಕೋಬೇಕಾಗತ್ತೆ. ಆಕ್ಷನ್. ಬ್ರ್ಯಾಂಡ್ ಆದ್ರೆ ಹಾಕ್ತೀವಿ ನಾವು, ಯಾವ ಬ್ರ್ಯಾಂಡ್ ಹಾಕ್ಬೇಕಾದ್ರೆ ಹಾಕೋತೀವಿ. ಇವಳ ಹತ್ರ ಸ್ವಲ್ಪ ಇಲ್ಲೇ ಚರ್ಚೆ ಮಾಡೋದು ಬೇಡ, ಫಸ್ಟ್ ಅಡ್ಮಿಷನ್ ಆಗಲಿ, ಆಮೇಲೆ ನೋಡ್ಕೊಳ್ಳೋಣ. ಫುಲ್ಲು ಕೆಲಸದಲ್ಲೇ ಮಾಡ್ಕೊ. ಓಕೆ.
ಒಂದೊಂದ್ಸಲ ಫುಲ್ ಹೇಳಿ.
ಹಾಂ, ಇದೊಂದು ಗೋಳು.
ಇದೊಂದು ಗೋಳು.
ದುಡ್ಡೇನು ಇವರಪ್ಪ ಕೊಡ್ತಾರ?
ದುಡ್ಡೇನು ಇವ್ರಪ್ಪ ಕೊಡ್ತಾರ?
ನಮ್ಮ ಇಷ್ಟ, ನಾವು ಯಾವ ಬ್ರ್ಯಾಂಡ್ ಬೇಕಾದರೂ ಹಾಕೋತೀವಿ. ಹಾಂ,
ನಮ್ಮ ಇಷ್ಟ, ನಾವು ಯಾವ ಬ್ರ್ಯಾಂಡ್ ಬೇಕಾದ್ರೂ ಹಾಕೋತೀವಿ.
ಹಾಕೋತೀವಿ. ಸದ್ಯ ಇವಾಗಲೇ ಚರ್ಚೆ ಮಾಡೋದು ಬೇಡ,
ಸದ್ಯ ಇವಾಗಲೇ ಚರ್ಚೆ ಮಾಡೋದು ಬೇಡ,
ಫಸ್ಟ್ ಅಡ್ಮಿಷನ್ ಆಗಲಿ
ಫಸ್ಟ್ ಅಡ್ಮಿಷನ್ ಆಗಲಿ.
ಅಂತ ನಗ್ತಾ ಇರೋ ಈ ಕಡೆಯಿಂದ ಅಷ್ಟೇ.
ಇದೊಂದು ಗೋಳು. ಇದೊಂದು
ದುಡ್ಡೇನು ಇವ್ರಪ್ಪ ಕೊಡ್ತಾನೆ. ಆ್ಯಕ್ಷನ್.
ಬ್ರ್ಯಾಂಡ್ ಬೇಕಾದ್ರೂ ಹಾಕೋತೀವಿ.
ನಿಂದೆ ನಾವು ಯಾವ ಬ್ರ್ಯಾಂಡ್ ಬೇಕಾದ್ರೂ
ದುಡ್ಡೇನು ಇವ್ರ ಅಪ್ಪ ಕೊಡ್ತಾನ? ನಾವು ಯಾವ
ಅಲ್ಲ, ಆ್ಯಕ್ಟ್ ಮಾಡಬೇಕು. ದುಡ್ಡೇನು ಇವ್ರಪ್ಪ ಕೊಡ್ತಾನ ಗೊತ್ತೇ ಅನಿಸ್ಬಾರ್ದು ಈ ಕಡೆ ಆ್ಯಕ್ಟ್ ಮಾಡೋದು. ಹೋಗು ಹೋಗು ಆ ಕಡೆ. ಆ್ಯಕ್ಷನ್.
ಇವಳ್ಗೇನು
ಅಲ್ಲ, ಇದೊಂದು ಗೋಳು ಅಥವಾ
ಆದ್ರೂ ಹಾಕೋತೀವಿ.
ಮತ್ತೆ ನಿಂದೆ ಆದ್ರೂ ಗೊತ್ತಾಗತ್ತೆ ಅವ್ರ ಹತ್ರ ಇದೆಲ್ಲ ನಡೆಯಲ್ಲ.
ಅದು.
ಓಕೆ, ನನ್ನ ಪರ್ಮಿಷನ್, ಓಕೆ, ನನ್ನ ಕಮಿಷನ್ನು ನೀನು 250, ನೀನು 250 ಕೊಟ್ಟರೆ ಮಾತ್ರ ಕಮ್ಮಿ ಮಾಡಿಸ್ತೀನಿ.
ಬಾಲ್ ಏನಾಗ್ತದೆ ಎತ್ತಲ್ಲ
ನಿನಗೂ ದುಡ್ಡು ಕೊಡ್ಬೇಕಾ? ಆಲಿಯಾ, ಆಲಿಯಾ ಟರ್ನ್ ಈ ಕಡೆ, ಬಾಡಿ ಆ ಕಡೆ.
ಏನು?
ರೋಲಿಂಗ್.
ಆ್ಯಕ್ಷನ್.
ಓಕೆ.
ಓಕೆನಾ?
ಆ್ಯಕ್ಷನ್.
ಓಕೆನಾ?
ಓಕೆನೆ ಏನು?
ಏನು ಓಕೆನೆ?
ಓಕೆನಾ?
ನಿಂಗೆ ಅರ್ಥನೇ ತಲೆಗೆ ಹೋಗಲ್ಲಲ್ಲ ಪುನೀತ್, ಎಷ್ಟು ಹೇಳಿದ್ರು.
ಓಕೆನಾ?
ಅದನ್ನೇ ರಿಪೀಟ್ ಮಾಡು ಅಂತ ಹೇಳ್ತಾ ಇರೋದು ನಾನು.
ಓಕೆನಾ?
ಆ್ಯಕ್ಷನ್.
ಓಕೆನಾ?
ಓಕೆನಾ ಏನು? ಓಕೆ.
ಏನು?
ಓಕೆನಾ ಏನು? Full okay.
Action.
ಓಕೆನಾ?
ಓಕೆನೆ ಏನು? ಫುಲ್ಲು ಓಕೆ.
ಅದು ಸಪ್ರೇಟ್ ಅಲ್ಲ ಕಣ, ತಗೊಂಡು.
ಏನು? Full okay.
ಎಷ್ಟು ಸರಿ ಹೇಳೋದು? 40 ಸರಿ ಹೇಳ್ಬೇಕು ನಿನಗೆ. ಕಾರ್ಮ.
ರೋಲಿಂಗ್.
ಆ್ಯಕ್ಷನ್.
ಓಕೆನಾ?
ಓಕೆನಾ? Full okay.
ಓಕೆನಾ?
ಆ್ಯಕ್ಷನ್.
ಓಕೆನಾ ಏನು?
ಆ್ಯಕ್ಷನ್.
ಓಕೆನಾ?
ಓಕೆನಾ ಏನು? Full okay.
out Out out. ಅಲ್ಲಿಂದ ಓಕೆನಾ?
ಆ್ಯಕ್ಷನ್.
ಓಕೆನೆ ಫುಲ್ಲು ಓಕೆ ಅಲ್ವೇನೋ?
ಇಲ್ಲಿಂದ ಎಸಿಬೇಕು, ಅಲ್ಲಿಂದ ಎಸಿಬೇಕು.
ಸಣ್ಣ ಏನು ಪುನೀತ ಏನು?
ಕಾಲ್ ನೋವು ಬರುತ್ತೆ, ಆಮೇಲೆ ನೀವು ಕಂಪ್ಲೇಂಟ್ ಮಾಡ್ತೀರಲ್ಲ ಡಾನ್ಸ್.
ನಮ್ಮ ಸಾರ್ ಒಪ್ಪಲ್ಲ.
ಆ್ಯಕ್ಷನ್.
ಲೋಕಲ್ ಶೂ ಅಲ್ಲಿ ಕಾಲ್ ನೋವು ಬರುತ್ತೆ, ನಮ್ ಸರ್ ಒಪ್ಪಲ್ಲ. ಆಮೇಲೆ
Ready ready. Action.
Local shoe ಅಲ್ಲಿ ಕಾಲ್ ನೋವು ಬರುತ್ತೆ, ನಮ್ ಸರ್ ಒಪ್ಪಲ್ಲ. ಆಮೇಲೆ ಡ್ಯಾನ್ಸ್ ಮಾಡಿದ್ರೆ ಕಾಲ್ ನೋವು ಬರುತ್ತೆ ಅಂತ ಕಂಪ್ಲೇಂಟ್ ಮಾಡ್ತೀರಲ್ಲ, ಅದ್
Ready ready. ಪೂರ್ತಿ ಹೇಳು, ಪೂರ್ತಿ ಹೇಳು. ಎಷ್ಟು ಸೈಕಲ್ ಹೊಡಿತೇನೆ.
ಕಂಪ್ಲೇಂಟ್
ಕಂಪ್ಲೇಂಟ್ ಮಾಡ್ತೀರಲ್ಲ.
ಸುಮ್ಮನೆ ಬೈಸ್ಕೊಂಬೇಡಿ ಸರ್ ಹತ್ರ, ಸುಮ್ಮನೆ ಬೈಸ್ಕೊಂಬೇಡಿ.
ಅಲ್ಲ,
ಬ್ರ್ಯಾಂಡೆಡ್ ಸುಮ್ಮನೆ ಸರ್ ಕೈಲಿ ಬೈಸ್ಕೋಬೇಡಿ.
ಅದಕ್ಕೆ ಒಳ್ಳೆ ಬ್ರ್ಯಾಂಡೇ ತಗೊಳ್ಳಿ.
ಬ್ರ್ಯಾಂಡೆಡ್ ಶೂನೇ ತಗೊಳ್ಳಿ, ಸುಮ್ಮನೆ ಸರ್ ಹತ್ರ ಬೈಸ್ಕೊಬೇಡಿ. ಸ್ಟಾರ್ಟಿಂಗ್ ಏನ್ ಸರ್ ಅದು?
ಇಬ್ಬರನ್ನ ನೋಡ್ಕೊಂಡು ಹೇಳು.
ಕಾಲು ನೋವು ಬರುತ್ತಲ್ಲ. ರೋಲಿಂಗ್.
ಆಕ್ಷನ್.
ಲೋಕಲ್ ಶೂ ತಗೊಂಡ್ರೆ ಕಾಲ್ ನೋವು ಬರುತ್ತೆ, ಆಮೇಲೆ ನೀವು
ಆಕ್ಷನ್.
ಲೋಕಲ್ ಶೂ ಹಾಕೊಂಡ್ರೆ ಕಾಲ್ ನೋವು ಬರುತ್ತೆ, ನಮ್ ಸರ್ ಅದಕ್ಕೆಲ್ಲ ಒಪ್ಪಲ್ಲ. ಮತ್ತೆ ನೀವು
ರೆಡಿ ರೆಡಿ. ಎಷ್ಟೊತ್ತು ಹೇಳ್ತಾವ ಇರ್ಲಿ ಸರ್, ಹಂಗೆ ಇರ್ಲಿ.
ಅಂತ ಹೇಳ್ತಲ್ಲ ನೋಡ್ಬೇಕು ಈ ಸರಿ. ಹೇಳ್ಕೊ. Action.
Local shoe
Action.
ಹಾಕೊಂಡ್ರೆ ಕಾಲ್ ನೋವು ಬರುತ್ತೆ. ನಮ್ ಸರ್ ಅದಕ್ಕೆಲ್ಲ ಒಪ್ಪಲ್ಲ.
Ready ready action.
Local shoe ಹಾಕೊಂಡ್ರೆ
Action.
ಕಾಲ್ ನೋವು ಬರುತ್ತೆ.
Ready ready action.
Local shoe ಹಾಕೊಂಡ್ರೆ ಕಾಲ್ ನೋವು ಬರುತ್ತೆ.
Doubt doubt. Ready ready action.
Local shoe.
Action. First observe ಮಾಡು, ಫಸ್ಟ್ ಅಬ್ಸರ್ವ್ ಮಾಡ್ಬೇಕಲ್ಲ. Ready action.
Hello, ಏನ್ ಮನ್ಸಲ್ಲೇ ಮಾತಾಡ್ಕೋತಿದ್ಯಾ? ಓ, ಗೊತ್ತಾಯ್ತು ಬಿಡು, ಇದೆಲ್ಲ ನಮ್ ಸರ್ ಹತ್ರ ನಡೆಯಲ್ಲ. ಈಗ ಹೇಳ್ತೀನಿ.
ರೆಡಿ. ಡೌಟು ಡೌಟ್ ಇದೆ, ಡೌಟ್ ಇದೆ ಅಲ್ಲಿ. ಆ ಡೌಟ್ ಎಲ್ಲ ಬರಬಾರ್ದು. ರೆಡಿ
ನೀ ಏನೇ ಮಾತಾಡ್ಕೊಂಡ್ರೆ ನಮ್ಮ ಸರ್ ಗೊತ್ತಾಗುತ್ತೆ.
Hello.
Ready, rolling.
Ready ready, ಮೂಡಲ್ಲಿರು ನೀನು, ಶುರುನೇ ಇಲ್ಲ ಇನ್ನು. ಆಕ್ಷನ್.
ಹಲೋ, ಏನ್ ಒಬ್ನೊಬ್ನೆ ಮನ್ಸಲ್ಲೇ ಮಾತಾಡ್ಕೋತಿದ್ಯಾ? ಇದೆಲ್ಲ ನಮ್ ಸರ್ ಹತ್ರ ನಡೆಯಲ್ಲ. ನೀನೇನೇ ಮಾತಾಡಿದ್ರು ನಮ್ ಸರ್ಗೆ ಗೊತ್ತಾಗುತ್ತೆ.
ಆ ready ready doubt. Action.
Hello, ಏನ್ ಮನ್ಸಲ್ಲಿ ಒಬ್ನೊಬ್ನೆ ಮಾತಾಡ್ಕೋತಿದ್ಯಾ?
Ready doubt. ಬಾಬಾ ಬಾಬಾ ಬಾ. ರೆಡಿ, ಕನ್ಫರ್ಮ್ ಇರಲಿ. ಆಕ್ಷನ್.
ಹಲೋ, ಏನ್ ಮನ್ಸಲ್ಲಿ ಒಬ್ನೊಬ್ನೆ ಮಾತಾಡ್ಕೋತಿದ್ಯಾ? ಇದೆಲ್ಲ ನಮ್ ಸರ್ ಹತ್ರ ನಡೆಯಲ್ಲ. ನೀನೇನೇ ಮಾತಾಡಿದ್ರು ನಮ್ ಸರ್ಗೆ ಗೊತ್ತಾಗುತ್ತೆ. ಈಗ ನನ್ ಕಮಿಷನ್ ನೀನ್ 250, ನೀನ್ 250 ಕೊಟ್ರೆ ಮಾತ್ರ ಕಮ್ಮಿ ಮಾಡಿಸ್ತೀನಿ.
ಚೆನ್ನಾಗಿಲ್ಲ. ಈಗ ನನ್ನ ಕಮಿಷನ್ ಹಂಗಿದ್ಯಾ? ಅದೇನು ಈಗ ನಾನು ಈಗ ಹೇಳ್ತೀನಿ ಕೇಳಿಸ್ಕೊಳ್ಳಿ. ನನ್ನ ಕಮಿಷನ್ನು ನೀಟಾಗಿ ಹೇಳು, ತಪ್ಪೆ ತಪ್ಪೆ ಏನಕ್ಕೆ?
ಈಗ ಹೇಳ್ತೀನಿ ಕೇಳಿಸ್ಕೊ.
ಜೋರಾಗಿ ಹೇಳು ಫಸ್ಟು.
ಈಗ ಹೇಳ್ತೀನಿ ಕೇಳಿಸ್.
Dub sound of Abhay, action.
ಅಂಡ್ ಅಲ್ಲ, ಎಲ್ಲ ಅವನಿಗೆ ಕಷ್ಟ ಆಗ್ತಿದೆ, ಬಟ್ ಇಷ್ಟು.
ಇವನೇನಾದ್ರೂ ಇರ್ಬೋದಾ?
Dub sound of Abhay, take two, action.
ಇವನೇನಾದ್ರೂ ಇರ್ಬೋದಾ? ನಾನು ಕೇಳಿದ್ರೆ ಹೇಳ್ತಾನ?